ಇನ್ನು ಮದ್ದೂರು ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರು ಏನ್ ಹೇಳಿದ್ದಾರೆ ಅನ್ನುವಂತ ಒಂದು ಅಪ್ಡೇಟ್ಸ್ ಇದೆ, ನೋಡೋಣ ಈಗ. ಗಣೇಶನ ಮೇಲೆ ಕಲ್ಲು ತೂರಾಟ ಅತ್ಯಂತ ಹೇಯ ಕೃತ್ಯ. ಮುಸ್ಲಿಂ ಗೂಂಡಾಗಳು ಕಲ್ಲು ಎಸೆದಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ನೀಡಿರುವಂಥದ್ದು. ಮದ್ದೂರು ಘಟನೆ ಇದು ಮೊದಲಲ್ಲ, ಕೊನೆನೂ ಅಲ್ಲ. ನಾಗಮಂಗಲದಲ್ಲಿ ಇದೇ ರೀತಿಯಾಗಿರುವಂತಹ ಘಟನೆ ನಡೆದಿತ್ತು. ಇದಕ್ಕೆ ಕಾಂಗ್ರೆಸ್ ಕಾರಣ ಆಗಿದೆ. ಮುಸ್ಲಿಂ ತುಷ್ಟೀಕರಣವೇ ಕಾರಣ. ಮುಸ್ಲಿಮರು ಮೂರ್ತಿ ಪೂಜಾ ವಿರೋಧಿಗಳು. ದಾಳಿ ಮಾಡಿದವರ ಮೇಲೆ ತಕ್ಷಣ ಕ್ರಮ ತೆಗೆದುಕೊಳ್ಬೇಕು ಅಂತ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ನೀಡಿದ್ದಾರೆ. ಗಣೇಶನ ಮೇಲೆ ಕಲ್ಲು ತೂರಾಟ ಅತ್ಯಂತವಾದಂತಹ ಹೇಯ ಕೃತ್ಯ. ಮುಸ್ಲಿಂ ಗೂಂಡಾಗಳು ಎಂದು ಕಲ್ಲೆಸೆದಿರುವಂಥದ್ದು. ಮದ್ದೂರು ಘಟನೆ ಇದು ಮೊದಲಲ್ಲ, ಕೊನೆ ಕೂಡ ಅಲ್ಲ. ನಾಗಮಂಗಲದಲ್ಲಿ ಕೂಡ ಇದೇ ರೀತಿಯಾಗಿರುವಂತಹ ಘಟನೆ ನಡೆದಿತ್ತು. ಕೇವಲ ಮದ್ದೂರಲ್ಲಿ ಮಾತ್ರ ಅಲ್ಲ, ನಾಗಮಂಗಲದಲ್ಲಿ ಕೂಡ ಇಂತಹ ಘಟನೆ ನಡೆದಿತ್ತು. ಆದ್ರೆ ಮುಸ್ಲಿಮರು ಮೂರ್ತಿ ಪೂಜಾ ವಿರೋಧಿಗಳು, ಹಾಗೆ ಇದಕ್ಕೆ ಕಾಂಗ್ರೆಸ್ಸೇ ಕಾರಣ, ಮುಸ್ಲಿಂ ತುಷ್ಟೀಕರಣವೇ ಇದಕ್ಕೆ ಕಾರಣ ಅಂತ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಸೊ ಇದರ ಪಾಠ ಹಿಂದೂ ಸಮಾಜ ಇನ್ನೂ. ಗಣೇಶೋತ್ಸವದ ವಿಸರ್ಜನೆ ಸಮಾರಂಭದಲ್ಲಿ ಮುಸ್ಲಿಂ ಗೂಂಡಾಗಳು ಕಲ್ಲೆಸೆದಿದ್ದಾರೆ. ಇದು ಅತ್ಯಂತ ಹೇಯವಾದಂಥ ಕೃತ್ಯ. ಮದ್ದೂರು ಘಟನೆ ಇದು ಮೊದಲನೇದಲ್ಲ ಮತ್ತು ಕೊನೆಯದ್ದು ಅಲ್ಲ. ಈ ರೀತಿಯ ನಿರಂತರವಾಗಿ ಅದೇ ಜಿಲ್ಲೆಯಲ್ಲಿ ನಾಗಮಂಗಲದಲ್ಲಿ ಹೋದ ವರ್ಷ ಮಸೀದಿ ಮೂಲಕ ಕಲ್ಲೆಸೆದಿದ್ರು, ಮಸೀದಿ ಮೂಲಕ ತಲವಾರ್ ತಗೊಂಡ್ಬಂದಿದ್ರು. ಸೊ ಹಿಂದೂ ಅಂಗಡಿಗಳನ್ನು ಸುಟ್ಟು ಹಾಕಿದ್ರು, ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರು. ಸೊ ಇದರ ಪಾಠ ಹಿಂದೂ ಸಮಾಜ ಇನ್ನೂವರೆಗೆ ಕಲ್ತಿಲ್ಲ ಅಂತನ್ನುವಂತಹದ್ದಕ್ಕೆ ಮದ್ದೂರು ಘಟನೆ ನಾನು ಹೇಳ್ತಾ ಇದ್ದೀನಿ. ಅದಲ್ಲದೆ ಮೊದಲನೆಯ ಕಾರಣ ಇದಕ್ಕೆಲ್ಲದಕ್ಕೂ ಅಂದ್ರೆ ಕಾಂಗ್ರೆಸ್ ಕಾರಣ. ಕಾಂಗ್ರೆಸ್ಸಿನ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಈ ಗುಂಡಾಗಳನ್ನು ಬೆಳೆಸ್ತಾ ಇರುವಂತಹದ್ದೇ ಈ ಪಕ್ಷ. ಸೊ ಈ ಪಕ್ಷದ ಕುಮ್ಮಕ್ಕಿನಿಂದಲೇ, ಈ ಪಕ್ಷದ ನಿರಂತರವಾಗಿ ಅವರನ್ನ ಬೆಳೆಸ್ತಾ ಇರುವಂತಹದ್ದೇ ಇವತ್ತು ಕಾಂಗ್ರೆಸ್ಸಿನ ನೀತಿ. ಮದ್ದೂರಿನಲ್ಲಿ ನಡೆದಂತಹ ಘಟನೆ, ಗಣೇಶೋತ್ಸವದ ವಿಸರ್ಜನೆ ಸಮಾರಂಭದಲ್ಲಿ ಮುಸ್ಲಿಂ ಗೂಂಡಾಗಳು ಕಲ್ಲೆಸೆದಿದ್ದಾರೆ. ಇದು ಅತ್ಯಂತ ಹೇಯವಾದಂತಹ ಕೃತ್ಯ. ಮದ್ದೂರು ಘಟನೆ ಇದು ಮೊದಲನೇದಲ್ಲ ಮತ್ತು ಕೊನೆಯದ್ದು ಅಲ್ಲ.